ಮಕ್ಕಳೇ, ಇವತ್ತು ನಾವು ಈ ರೀತಿ ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಬರುತ್ತೆ ಮಕ್ಕಳೇ. ಲಾಸಹ ಮತ್ತು ಮಾಸಹ, LCM ಮತ್ತು HCF ಮೇಲೆ ಅಪ್ಲಿಕೇಶನ್ ಲೆವೆಲ್. ಇವತ್ತು LCM ಮೇಲೆ ಅಪ್ಲಿಕೇಶನ್ ಲೆವೆಲ್ ಹೇಗೆ ಬಂದಿದೆ ಅಂತ ನೋಡೋಣ. 3 bells start ringing together at 8:30 AM. If they ring after 5 minutes, 4 minutes, 5 minutes and 6 minutes respectively each time, the next time they will ring together at. ನೋಡಿ, ಹೀಗೆ ಕೇಳಿದಾಗ 3 ಬೆಲ್ಸ್ ಏನು ಮಾಡ್ತೇವೆ, 3 ಬೆಲ್ಲಿದೆ ಅಂತೆ. ಒಂದು ಸಲ ಫಸ್ಟ್ 8:30ಕ್ಕೆ ಕರೆಕ್ಟಾಗಿ 3 ಬೆಲ್ಲು ಕರೆಕ್ಟಾಗಿ ಬೆಲ್ ಹೊಡೆದಿದೆ, ಅರ್ಥ ಆಯ್ತಲ್ವ? ಆಮೇಲೆ ಒಂದು ಬೆಲ್ 4 ನಿಮಿಷ ಆದಮೇಲೆ, ಇನ್ನೊಂದು ಬೆಲ್ 5 ನಿಮಿಷ ಆದಮೇಲೆ, ಇನ್ನೊಂದು ಬೆಲ್ 6 ನಿಮಿಷ ಆದಮೇಲೆ ಬೆಲ್ ಹೊಡೀತದಂತೆ, ಅರ್ಥ ಆಯ್ತಲ್ಲ? 3 ಬೆಲ್ ಹೀಗೆ ಹ್ಯಾಂಗ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ ಮಕ್ಕಳೇ, ಅರ್ಥ ಆಯ್ತಲ್ವಾ? ಇದನ್ನು ನೀವು ಕಣ್ಮುಂದೆ ಇಮ್ಯಾಜಿನ್ ಮಾಡ್ಕೋಬೇಕು. ಯಾವುದೇ ಕ್ವಶನ್ಸ್ ಅಪ್ಲಿಕೇಶನ್ ಲೆವೆಲ್ ಬರೆದಾಗ ಮಕ್ಕಳೇ ಫಸ್ಟ್ ಮಾಡ್ಕೊಳ್ಬೇಕಾಗಿದ್ದು ನೀವೇನು ಮಾಡಬೇಕು, ಕಣ್ಮುಂದೆ ನಿಮಗೆ ಬೆಲ್ಲದು ಒಂದು ಬೆಲ್ ಹೀಗಿರುತ್ತಾ, ಇಲ್ಲೊಂದು ಬೆಲ್ಲಿದೆ, ಇಲ್ಲೊಂದು ಬೆಲ್ಲಿದೆ, ಇಲ್ಲೊಂದು ಬೆಲ್ಲಿದೆ, ಓಕೆನಾ? ಇದರೊಳಗೆ ಬೆಲ್, ನಾವು ಈಗ ಗಂಟೆ ಗಡಿಯ ದೇವಸ್ಥಾನದ ಗಂಟೆ, ಅರ್ಥ ಆಯ್ತಲ್ಲ? 8:30ಕ್ಕೆ ಕರೆಕ್ಟ್ 8:30ಗೆ ಮೂರು ಬೆಲ್ಲು ಕರೆಕ್ಟಾಗಿ ಹೊಡೆದಿದೆ, 3 ಇದರಲ್ಲೂ ಬೆಲ್ ಹೊಡೆದಿದೆ. ನೆಕ್ಸ್ಟು ಈ ಬೆಲ್ 4 ನಿಮಿಷ ಆದಮೇಲೆ ಬೆಲ್ ಹೊಡೆಯುತ್ತೆ, ಇದು 5 ನಿಮಿಷ ಆದಮೇಲೆ, ಇದು 6 ನಿಮಿಷ ಆದಮೇಲೆ ಬೆಲ್ಲ ಹೊಡೆಯುತ್ತೆ. ಈಗ ನಮಗೆ ಏನಾಗಬೇಕು, ಇನ್ನು 8:30ಕ್ಕೆ ಒಂದು ಸಲ 2 3 ಬೆಲ್ಲು ಒಂದೇ ಸಲ ಹೊಡೆದಿದೆ, ಇನ್ನು ಎಷ್ಟು ಟೈಮ್ ಆದಮೇಲೆ 3 ಬೆಲ್ಲು ಒಂದೇ ಸಲ ಹೊಡಿತದೆ ಅಂತ ನೋಡಬೇಕು, ಅರ್ಥ ಆಗ್ತದಲ್ಲ? ಬೆಲ್ ಅಂತ ಹೇಳಿದ್ರೆ ನಿಮ್ಮ ಕ್ಲಾಕ್ ಅಂತಲೇ ಯೋಚನೆ ಮಾಡ್ಕೊಳ್ಳಿ. ನಮಗೆ ವಾಚ್ ಇದ್ದಾಗ ಕೆಳಗೆ ಈ ರೀತಿ ಪೆಂಡುಲಮ್ದು ಇರ್ತದೆ ನೋಡಿ ಮಕ್ಕಳೇ, ಡಿಂಗ್ ಡಾಂಗ್ ಅಂತ ಹೊಡಿತದಲ್ಲ, ಆ ಥರ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿಮ್ಮ ಈ ಮನಸ್ಸಿಗೆ ಆ ಥರ ಇಮ್ಯಾಜಿನೇಷನ್ ಬರಬೇಕು. ಈಗ ನಾವು ಏನು ಮಾಡಬೇಕಂತ ಹೇಳಿದ್ರೆ LCM ಅನ್ನು ಫೈಂಡ್ ಔಟ್ ಮಾಡಬೇಕು. ಈ ಕೊಟ್ಟಿರುವಂತಹ ಈ 5 ಮಿನಿಟ್ಸ್ 6 ಮಿನಿಟ್ಸ್ ಅಂತ ಕೊಟ್ಟಿದ್ದಾರಲ್ಲ, ಅದಕ್ಕೆ ಮಿನಿಟ್ಸಲ್ಲಿ ಕೊಟ್ಟಿದ್ದಾರೆ, ಸ್ವಲ್ಪ ಸರಿಯಾಗಿ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಓಕೆ, ಎಲ್ಲವೂ ಮಿನಿಟ್ಸಲ್ಲಿದೆ. ಆಗ ನಾವೇನು ಮಾಡಬೇಕು, ಇದಕ್ಕೆ 4, 5, 6ಕ್ಕೆ ಏನು ಮಾಡಬೇಕು, LCM ಅನ್ನು ಫೈಂಡ್ ಔಟ್ ಮಾಡಬೇಕು. LCM ಹೇಗೆ ಮಾಡ್ತೀರಾ, ಇದು ಯಾವುದರಿಂದ ಹೋಗುತ್ತೆ, 2 ಇಂದ ಹೋಗುತ್ತೆ. 2 2 4 ಅಲ್ವಾ? ಈ 5 ಡಿವೈಡ್ ಮಾಡಲಿಕ್ಕಾಗುತ್ತಾ 2 ಇಂದ? ಇಲ್ಲ. ಆಗ 5 ಹಾಗೇ ಬರೀರಿ, ಆ್ಯಸ್ it is ಬರೀರಿ. 2 3 6, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇದು 2 5 3 ಯಾವುದು ಒಂದೇ ಟೇಬಲಲ್ಲಿ ಹೋಗಲ್ಲ. ಸೊ ನಾವೇನು ಮಾಡಬೇಕು, 2 ಇಂಟು ಈ 2 ಇಂಟು ಇದು 5 ಇಂಟು 3 ಮಾಡಬೇಕು. 2 2 ಎಷ್ಟು ಬರ್ತದೆ, 4 ಬರ್ತದೆ. 4 ಇಂಟು 5, 4 ಇಂಟು 5 ಎಷ್ಟಾಯಿತು, 4 5 20. ನೆಕ್ಸ್ಟ್ ಈ ಆನ್ಸರ್ಗೆ ಯಾವುದರಿಂದ ಮಲ್ಟಿಪ್ಲೈ ಮಾಡಬೇಕು, 3ಇಂದ ಮಲ್ಟಿಪ್ಲೈ ಮಾಡಬೇಕು. ಎಷ್ಟಾಗುತ್ತೆ, 3 2 6, 60 ಆಗುತ್ತೆ. 60 ಏನಾಯಿತು ಮಕ್ಕಳೇ, ಮಿನಿಟ್ಸ್ ಆಯಿತು. ಯಾವಾಗ ಒಂದು ಸಲ 8:30ಗೆ ಒಂದು ಸಲ ಇಲ್ಲ, 60 ಮಿನಿಟ್ಸ್ ಅಂತ ಬಂದ ತಕ್ಷಣ ನಮಗೆ ಗೊತ್ತು 1 hour equal to ಎಷ್ಟು, 60 ಮಿನಿಟ್ಸ್ ಅಂತ ಗೊತ್ತು. ಆಗ ಇದು 60 ಮಿನಿಟ್ಸ್ ಬಂತು ಅಂತ ಹೇಳಿದ ತಕ್ಷಣ ನಾನು ಏನು ಮಾಡಬೇಕು, 1 hour ಅಂತ ತೊಗೊಳ್ಬೇಕು. ಓಕೆನಾ? 8:30ಗೆ 1 hour add ಮಾಡಿ. ಈಗ ಎಷ್ಟಾಗುತ್ತೆ, 9:30 ಆಗುತ್ತೆ. ಕೊಟ್ಟಿದ್ದಾರೆ answer. So answer B is the correct answer. ಯಾವಾಗ 9:30ಗೆ ಕರೆಕ್ಟಾಗಿ 3 ಕ್ಲಾಕಲ್ಲಿ ಸಹ ಬೆಲ್ ಒಂದೇ ಸಲಕ್ಕೆ ಹೊಡಿತದೆ ಅಂತ ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನೆಕ್ಸ್ಟ್ ಕ್ವಶನ್ ನೋಡಿ, ಇದು ಸಹ 3 bells start ringing together. ಈಗ ನಿಮಗೆ ಮಿನಿಟ್ಸಲ್ಲಿ ಬಂದರೆ ಹೇಗೆ ಮಾಡ್ತೀರಿ, ಇದೇ ಥರ ಇದನ್ನ ಇಲ್ಲಿ ನಂಬರ್ಸ್ ಮಾತ್ರ ಚೇಂಜ್ ಆಗಿರುತ್ತೆ ಮಕ್ಕಳು. ಇದು ಇಲ್ಲಿ 4 minutes, 5 minutes, 6 minutes ಅಂತ ಇರೋದ್ರ ಬದಲು ಬೇರೆ ಮಿನಿಟ್ಸ್. ಇದು ಯಾವಾಗ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಇದು ನವೋದಯ ಎಕ್ಸಾಮ್ಗೆ ಕೇಳುವಂಥ ಕ್ವಶನ್. ಇದು 6th ಸ್ಟ್ಯಾಂಡರ್ಡಲ್ಲೆಲ್ಲ ಇರುವಂಥ ಎಕ್ಸಾಮ್, ನವೋದಯ ಮತ್ತು competitive exam ಬರುವಂತಹ ಕ್ವಶನ್ ಇದು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇನ್ಸ್ಟೆಡ್ ಆಫ್ ಈ 4 minutes, 5 minutes, 6 minutes ಅಂತ ಬದಲು ಬೇರೆ ಟೈಮಿಂಗ್ಸ್ ಕೊಡ್ಬೋದು. ಅರ್ಥ ಆಯ್ತಲ್ಲ? ಮಿನಿಟ್ಸಲ್ಲೇ ಇರುತ್ತೆ, ಬಟ್ ಇನ್ಸ್ಟೆಡ್ ಆಫ್ 4 minutes ನಿಮಗೆ 10 minutes, 20 minutes, 30 minutes ಅಂತ ಬೇಕಾದರೂ ಕೊಡ್ಬೋದು. ಅರ್ಥ ಆಯ್ತಲ್ಲ? ಮಿನಿಟ್ಸ್ ಬಂದಾಗ ಏನು ಮಾಡಬೇಕು ಅಂತ ಗೊತ್ತಾಯಿತು. ಈಗ ನೆಕ್ಸ್ಟ್ ಕ್ವಶನ್ ಸೇಮ್ ಇದೇ ಥರ ಕ್ವಶನ್, ಬಟ್ ಏನಾಗಿದೆ ಇಲ್ಲಿ ಅಂದರೆ ಸೆಕೆಂಡ್ಸ್ ಅಂತ ಕೊಟ್ಟಿದ್ದಾರೆ ಮಕ್ಕಳು. ಇಂಪಾರ್ಟೆಂಟ್ ಪಾಯಿಂಟ್ ಇಲ್ಲಿ ನೋಡಬೇಕಾಗಿದ್ದು ನೀವೇನು ಮಾಡಬೇಕು, ಸೆಕೆಂಡ್ಸಲ್ಲಿ ಕೊಟ್ಟಿದ್ದಾರೆ. 8:35 AMಗೆ ಬೆಲ್ ರಿಂಗ್, ಒಂದು 3 ಕ್ಲಾಕಲ್ಲೂ ಒಂದೇ ಸಲಕ್ಕೆ ಬೆಲ್ ಹೊಡೀತದೆ. ಆಮೇಲೆ ಒಂದು ಫಸ್ಟ್ದು ಬೆಲ್ 12 ಸೆಕೆಂಡ್ಸ್ ಆದಮೇಲೆ, ನೆಕ್ಸ್ಟ್ 15 ಸೆಕೆಂಡ್ಸ್ ಆದಮೇಲೆ, 18 ಸೆಕೆಂಡ್ಸ್ ಆದಮೇಲೆ ಬೆಲ್ ಹೊಡೀತದೆ. ಆಮೇಲೆ ಎಷ್ಟು ಸೆಕೆಂಡ್ಸ್ ಆದಮೇಲೆ ಒಂದೇ ಸಲ ಹೊಡಿತದೆ ಅಂತ ಕೊಟ್ಟಿದ್ದಾರೆ. ಆಯಿತಾ? ಈಗ ನಾವೇನು ಮಾಡಬೇಕಂತಂದರೆ 12, 15, 18, ಬಟ್ ಸೆಕೆಂಡ್ಸಲ್ಲಿ ಇದೆ ಅಂತ ಅಷ್ಟೇ. ಏನು ಫೈಂಡ್ ಔಟ್ ಮಾಡಬೇಕು, LCM find out ಮಾಡಬೇಕು, ಲಾಸ್ಟ್ ಹಾಕೊಂಡು ಹಿಡಿಬೇಕು. ಈಗ 2 6 12, 15ನ್ನು ಹಾಗೆ ಬರಿತೀರಾ, 2 9 18. ನೆಕ್ಸ್ಟ್ ಈಗ 3, 3 2 3 5 3 3. ನೋಡಿ ಮಕ್ಕಳೇ, ಇದು ಇನ್ನು ಯಾವುದರಿಂದನೂ ಸೇಮ್ ಟೇಬಲಿಂದ ಹೋಗಲ್ಲ, ಒಂದೇ ಮಗ್ಗಿಂದ ಹೋಗುತ್ತಾ ಇಲ್ಲ, ಎಲ್ಲ ಬೇರೆ ಬೇರೆ ಇದೆ. ಸೊ ಇದನ್ನು ಆ್ಯಸ್ it is ಬರೆದು 2 into E 3 into 2 into 5 into 3. So multiply ಮಾಡಿ, 2 3 6, ಆಗ into 2, 6 2 12, 12 into 5, 12 5 60, 60 into 3 ಎಷ್ಟಾಗುತ್ತೆ, 6 3 18, 180 ಆಗುತ್ತೆ. ಏನಿದು 180 ಸೆಕೆಂಡ್ಸ್, ಅರ್ಥ ಆಯ್ತಲ್ವಾ? ಇಲ್ಲಿ 8:35 AM ಅಂತ ಕೊಟ್ಟಿದ್ದಾರೆ ಸೆಕೆಂಡ್ಸ್. ಆಗ ನಾವು ಸೆಕೆಂಡ್ಸನ್ನು ಮಿನಿಟ್ಸ್ಗೆ ಕನ್ವರ್ಟ್ ಮಾಡಬೇಕು. ನಮಗೆ ಗೊತ್ತಿದೆ 1 ಮಿನಿಟ್ ಈಕ್ವಲ್ ಟು ಎಷ್ಟು ಸೆಕೆಂಡ್ಸ್ ಬರ್ತದೆ, 60 ಸೆಕೆಂಡ್ಸ್ ಬರ್ತದೆ. ಆಗ ಇದನ್ನು 60ಯಿಂದ ಡಿವೈಡ್ ಮಾಡಿ, ಆಗ 6 3 18 ಆಗುತ್ತೆ. ಆಗ ಎಷ್ಟು ಸೆಕೆಂಡ್ಸ್ ಆಯ್ತು ಮಕ್ಕಳು, 0 0 ಕ್ಯಾನ್ಸಲ್ಸ್, 180ನ ಏನು ಮಾಡ್ತೀರಾ 60ರಿಂದ, ಯಾಕೆಂದರೆ 1 ಮಿನಿಟ್ ಅಂತೇಳಿದ್ರೆ 60 ಸೆಕೆಂಡ್ ಇರೋದ್ರಿಂದ ಇದು ಕ್ಯಾನ್ಸಲ್ ಆಯಿತು. 6 1 6 3 ಆಯಿತು. ಆಗ ಎಷ್ಟು ಸೆಕೆಂಡ್ ಸಿಕ್ತು ನಮಗೆ, ಸಾರಿ ಎಷ್ಟು ಮಿನಿಟ್ಸ್ ಆಯಿತು, 3 ಮಿನಿಟ್ಸ್ ಆಯಿತು. ಈಗ 8:35 ಅಂತಿದೆಯಲ್ವಾ, 8:35ಗೆ 8:38 minutes, 8 hour 38 minutes ಇದು. ಆಗ answer A is the correct answer. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆಯಲ್ವಾ? ಮೇಯ್ನ್ ಇದರಲ್ಲಿ ನೋಡ್ಕೊಳ್ಬೇಕಾಗಿದ್ದು ಮಿನಿಟ್ಸ್ ಬಂದು ಬೆಲ್ ರಿಂಗ್ಸ್ ಅಂತ ಬಂದ ತಕ್ಷಣ LCM find out ಮಾಡಬೇಕು ಅಂತ ಯೋಚನೆ ಮಾಡ್ಕೊಳ್ಳಿ. ಅದರಲ್ಲೂ LCM ನಿಮಗೆ ಸೆಕೆಂಡ್ಸಲ್ಲಿ ಬಂದರೆ ಫಸ್ಟು ಸೆಕೆಂಡ್ಸನ್ನು ಮಿನಿಟ್ಸ್, ಯಾಕೆಂದರೆ ಇದು ಮಿನಿಟಲ್ಲಿದೆ, 8:35 AM ಅಂತ ಕೊಟ್ಟಿದ್ದಾರೆ. ಸೊ ಮಿನಿಟಿಗೆ ಕನ್ವರ್ಟ್ ಮಾಡಿಕೊಂಡು ಮಾಡಿ.